ಬೆಂಗಳೂರಿನಂಥ ಮಹಾನಗರಗಳಲ್ಲಿಯೇ ಎಲ್ಲ ರೀತಿಯ ಹೋಟೆಲ್ ಉದ್ದಿಮೆದಾರರಿಗೆ ರಾತ್ರಿ 1 ಗಂಟೆಯವರೆಗೂ ವ್ಯಾಪಾರ ಮಾಡುವುದಕ್ಕೆ ಅವಕಾಶವಿದೆ. ಆದರೆ ಬೆಂಗಳೂರಿಗೆ ಕೇವಲ 70 ಕಿಲೋಮೀಟರ್ ದೂರವಿರುವ Tumakur ನಗರದಲ್ಲಿ ಅದಕ್ಕೆ ಅವಕಾಶವಿಲ್ಲ. ಒಂದಷ್ಟು ಮುಂಜಾಗ್ರತಾ ಕ್ರಮದ ಕಾರಣಕ್ಕಾಗಿ ಪೊಲೀಸರು ರಾತ್ರಿ 11 ಗಂಟೆಯಾಗುತ್ತಲೇ ಅಂಗಡಿಗಳ ಬಾಗಿಲನ್ನು ಕ್ಲೋಸ್ ಮಾಡಿಸುತ್ತಾರೆ. ಇದು ಎಷ್ಟೋ ಜನರ ವ್ಯಾಪಾರದ ಮೇಲೆ ನಷ್ಟದ ಪರಿಣಾಮ ಬೀರಿತು. ಈ ವಿಚಾರವನ್ನ ಪತ್ರಕರ್ತರು Tumakur SP ಮುಂದೆ ಇಟ್ಟರು. ಸುದ್ದಿಗೋಷ್ಠಿಯೊಂದರಲ್ಲಿ ತುಮಕೂರಿನ ವ್ಯಾಪಾರಸ್ಥರಿಗ್ಯಾಕೆ ರಾತ್ರಿ 10 ಗಂಟೆಗೆಲ್ಲ ಬಾಗಿಲು ಹಾಕಿಸುವುದು ಎಂದಾಗ ಇದಕ್ಕೆ ಪರಿಹಾರ ಒದಗಿಸುವುದಾಗಿ ಎಸ್ಪಿ ಅಶೋಕ್ ಕುಮಾರ್ ತಿಳಿಸಿದ್ದಾರೆ.
ಬೆಂಗಳೂರಲ್ಲೆಲ್ಲ 1 ಗಂಟೆವರೆಗೂ ತೆಗೆದಿರ್ತಾರೆ ವ್ಯಾಪಾರಸ್ಥರು. ನಮ್ಮ ತುಮಕೂರಲ್ಲಿ 11 ಗಂಟೆಗೂ ಬಿಡ್ತಾ ಇಲ್ಲ.
ಅದೇ ಈಗಾಗಲೇ ಈಗ ನೋಡಿ, ಅವರೇ ಹೇಳ್ತಾ ಇದ್ರು.
ನಾವು ಕೆಲಸ ಮುಗಿಸ್ಕೊಂಡು ಎಲ್ಲಾದ್ರೂ ಊಟಕ್ಕೆ ಹೋದ್ರೆ ಬಂದು ಆವಾಜ್ ಹಾಕ್ತಾರೆ.
ಈಗ ಅವರೇ ಹೇಳ್ತಾ ಇದ್ರೆ ಟೀ ಅಂಗಡಿ ಎಲ್ಲ.
ಅಲ್ಲ, ಅವ್ರು ಹೇಳ್ತಾರೆ ಸರ್, ಮನೆಗೆ ಹೋಗ್ತಾರೆ ಊಟಕ್ಕೆ, 6 ಗಂಟೆಗೆ ಮನೆಗೆ ಹೋಗ್ತಾರೆ ಅವರೆಲ್ಲ.
ಆಕ್ಚುಲಿ Tumakur ನಗರ ಕಾರ್ಪೊರೇಷನ್ ಅಲ್ಲಿನೂ 1 ಗಂಟೆವರೆಗೂ ಪರ್ಮಿಷನ್ ಕೊಡಲಾಗಿದೆ. ಸೊ ಅದು ನಾವು ಎನ್ಫೋರ್ಸ್ ಮಾಡಿಸ್ತೀವಿ,
ಮಾಡ್ಬೇಕು ಸರ್, ಯಾಕಂದ್ರೆ ಇಲ್ಲಿ 10:30ಗೆ ಅಲ್ಲಿ ನಾವು.
ಮಾಡ್ಸೋಣ, ಎನ್ಫೋರ್ಸ್ ಮಾಡಿಸ್ತೀನಿ ನಾನು.